Hi friends, welcome to my channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಗೌತಮು ಆನಂದ್ ಇಬ್ಬರು ಮಾತಾಡ್ತಾ ಕೂತಿರ್ಬೇಕಾದ್ರೆ ಒಂದು ಹುಡುಗ ಬರ್ತಾನೆ. ಏನು ಚಾಮ್ಸ್ ನೀನಿಲ್ಲಿ ಅಂದಾಗ, ನನಗೇನೋ ಕೆಲಸ ಇತ್ತು, ನೀವೇನಿಲ್ಲಿ ಅಂತ ಕೇಳಿದಾಗ, ನಾನು ನನ್ನ ಮಗನ ಹುಡುಕ್ತಾ ಇದ್ದೀನಿ, ನೀನು ನಂಗೆ ಸಹಾಯ ಮಾಡ್ತೀಯ ಅಂದಾಗ, ನಾನು ನಿಮಗೆ ಸಹಾಯ ಮಾಡ್ತೀನಿ, ಆದರೆ ಒಂದು ಕಂಡೀಷನ್ ಅಂತ ಹೇಳಿದಾಗ, ಏನು ಹೇಳು ಅಂತ ಹೇಳಿದಾಗ, ನೀವು ನಮ್ಮ ಅಪ್ಪನ ಥರ ಬಂದು ಆ್ಯಕ್ಟ್ ಮಾಡಬೇಕು ಅಂತ ಹೇಳಿದಾಗ, ಈ ಕಡೆ ಆನಂದ್ ಅವರು ಗಾಬರಿಯಿಂದ, ಏ ಏನು ಹೇಳ್ತಾ ಇದೀಯ ನೀನು, ನೀವು ಸುಮ್ಮನಿರಿ, ಹೇಳಿ ನೀವು, ನನಗೆ ನಮ್ಮ ಫ್ರೆಂಡ್ ಒಬ್ಬ ಯಾವಾಗಲೂ ಗೇಲಿ ಮಾಡ್ತಾ ಇರ್ತಾನೆ ಹಾಗಾಗಿ ಅಂತ ಅಂದಾಗ, ಈ ಕಡೆ ಗೌತಮ್ ಕೂಡ ಒಪ್ಕೊತಾನೆ. ಒಪ್ಕೊಂಡು ನಡಿ ಹಾಗಾದರೆ ನೀವು ಸ್ಕೂಲ್ ಹತ್ರ ಹೋಗೋಣ ಅಂತ ಬಂದಾಗ, ಇಬ್ಬರು ಸ್ಕೂಲ್ ಹತ್ರ ಬಂದಾಗ, ಇದೇನಿದು ನೀವು ಈ ರೀತಿ ಬರ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ಇನ್ನೇಗೋ ಬರಬೇಕು ಅಂತ ಹೇಳಿದಾಗ ಮೊಬೈಲ್ ತೋರಿಸ್ತಾನೆ. ಈ ರೀತಿ ಸೂಟ್ ಹಾಕ್ಕೊಂಡು ಬರಬೇಕು ಅಂತ ಹೇಳಿದಾಗ, ಸರಿ ಆಯಿತು ಅಂತ ಹೇಳಿ ಗೌತಮ್ ಹೋಗಿ ಸೂಟು ಹಾಕ್ಕೊಂಡು ಬರ್ತಾನೆ. ಅದು ನೋಡಿ ತುಂಬ ಚೆನ್ನಾಗಿದ್ದೀರ, ಪರ್ಫೆಕ್ಟ್ ಆಗಿದ್ದೀರ, ಈಗ ನೋಡಿ ಇದಕ್ಕೊಂದು ಕಳೆ ಬಂತು, ಈ ಸೂಟು ನಿಮಗಾಗೆ ಮಾಡಿಸಿದ್ದು ಅನಿಸುತ್ತೆ ಅಂತ ಹೇಳಿದಾಗ, ಸರಿ ನಡಿಯೋ ಹೋಗೋಣ ಅಂತ ಹೇಳಿದಾಗ, ಈ ಕಡೆ ಆ ಹುಡುಗ ಆ ಕೈ ತೋರಿಸಿ ನಮ್ಮಮ್ಮ ಅವರು ಅಂತ ಹೇಳಿದಾಗ, ಈ ಕಡೆ ನೋಡ್ತಾನೆ. ನೋಡಿದ ತಕ್ಷಣ ಭೂಮಿಕನ ಅವರು ನಿಮ್ಮಮ್ಮನ ಅಂದಾಗ, ಹೌದು ಹಂಡ್ರೆಡ್ ಪರ್ಸೆಂಟ್ ಅವರೇ ನಮ್ಮಮ್ಮ ಅಂದ ತಕ್ಷಣ ಹೇಳಿದಾಗ, ಈ ಕಡೆ ಗೌತಮ್ಗೆ ಖುಷಿಯಾಗತ್ತೆ, ಅಂತೂ ಇಂತೂ ನನ್ನ ಮಗ ಸಿಕ್ತಾ ಅಂತ ಹೇಳಿ ಅವನನ್ನು ತಪ್ಕೊತಾನೆ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.